ಈಗ ಕಳೆ ಇರೋದು ಶುಂಠಿಗೆ ಬೆನಿಫಿಟ್ಟು. ಜೂನ್ ಜುಲೈಯಲ್ಲಿ ನೀರು ನಿಲ್ಲುತ್ತಲ್ಲ, ಆ ಟೈಮಲ್ಲಿ ಶುಂಠಿ ಬೇರುಗಳು ಸತ್ತೋಗುತ್ತೆ. ನೀರು ನಿಂತಾಗ ಬೇರುಗಳು ಸತ್ತೋಗುತ್ತೆ. ಬೇರು ಸತ್ತೋದಾಗ ಶುಂಠಿ ಆಟೋಮೆಟಿಕ್ಕಾಗಿ ರೋಗ ಬರೋಕ್ಕೆ ಶುರುವಾಗುತ್ತೆ, ಕೊಳೆ ರೋಗ ಬರೋಕ್ಕೆ ಶುರುವಾಗುತ್ತೆ. ಶುಂಠಿ ಬೆಳೆದ್ರೆ ಮತ್ತೆ ಬೆಳೆಯೋಕ್ಕಾಗಲ್ಲ ಅಂತ ಯಾಕಂದರೆ ಶುಂಠಿ ಹೀಟ್ ಇರುತ್ತೆ, ಮತ್ತೆ ಅದೇ ಬೆಳೆ ಮಾಡೋಕ್ಕೆ ಹೋದಾಗ ಅದು ಬರೋಲ್ಲ. ಅದು ಅಲ್ಲಿಂದ ಒಂದು 3 ವರ್ಷ ಬಿಟ್ಟು ಮಾಡಿ ಆಮೇಲೆ ಚೆನ್ನಾಗಿ ಬರುತ್ತೆ. ರೈತರು ಯಾವುದ್ರ ಮೇಲೆ ಯಾವಾಗ ಏನು ಮಾಡಿದ್ರೆ ನಮಗೆ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು. ನಾನು ಶಿವಕುಮಾರ್ ಅಂತ, ಹಾಸನ ತಾಲೂಕು ಸಾಲಗಾಮೆ ಹೋಬಳಿಯವರು, ಕೊಂಡೋಜಿಕೊಪ್ಪಲು ಗ್ರಾಮ. ನಾವು ನಮ್ಮದು ಜಮೀನು ಬಂದು ಸುಮಾರು ಒಂದು 22 ಎಕರೆ ಇದೆ. ಅದರಲ್ಲಿ ನಾವು ಮೈನು ಶುಂಠಿ ಮತ್ತು ಟೊಮೊಟೊ, ಬೀನ್ಸು ಈ ಥರ ಬೆಳೀತಾ ಇದ್ದೀವಿ. ಮೊದಲೆಲ್ಲ ನಾವು ಆಲೂಗೆಡ್ಡೆ ಬೆಳೀತಿದ್ವಿ. ಆಲೂಗೆಡ್ಡೆ ಬೆಳೆದಾಗ ಅಂಗಮಾರಿ ರೋಗ ಬರ್ಲಿಕ್ಕೆ ಶುರುವಾಯಿತು. ಆವಾಗ ರೋಗ ಶುರು ಆದಮೇಲೆ ನಾವು ಶುಂಠಿಗೆ ಬಂದ್ವಿ. ಶುಂಠಿಗೆ ಬಂದು ನಾವು ಹೆಚ್ಚು ಕಮ್ಮಿ ಈಗ 17 ವರ್ಷ ಆಯಿತು. 17 ವರ್ಷದಲ್ಲಿ ನಮಗೆ ಶುಂಠಿ ಏನಂತ ಗೊತ್ತಿರಲಿಲ್ಲ. ಆವಾಗ ಏನು ಮಾಡ್ತಿದ್ರು, ಕೇರಳದವ್ರು ಬಂದು ನಮ್ಮ ಏರಿಯಾದಲ್ಲೆಲ್ಲ ಜಮೀನು ಲೀಸ್ ಮಾಡಿಕೊಂಡು ಆಲೂಗೆಡ್ಡೆ ಶುಂಠಿ ಬೆಳೀತಾಯಿದ್ರು. ಅದನ್ನು ನೋಡಿಬಿಟ್ಟು ನಾವು ನಮ್ಮ ಜಮೀನು ಕೇಳಿದ್ರು ಲೀಸಿಗೆ ಅಂತ. ನಾವು ಜಮೀನು ಕೊಡಲಿಲ್ಲ. ನಾವು ಬೇರೆಯವ್ರಿಗೆ ಜಮೀನು ಕೊಟ್ಟು ನಾವೇಕೆ ಕೊಡಬೇಕು, ನಾವೇ ಬೆಳೆಯೋಣ ಅಂತ ನಮ್ಮ ಜಮೀನಲ್ಲಿ ನಾವೇ ಶುರು ಮಾಡಿದ್ವಿ. ಆವಾಗ ಕೇಳಿದ್ರೆ ಏನಾಯಿತು, ಈ ಕೇರಳದವರು ನಮಗೆ ಅದು ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ, ಶುಂಠಿ ಹೆಂಗೆ ಬೆಳೆಯೋದು ಏನು ಅಂತ ನಮಗೆ ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ. ಆವಾಗ ನಾವು ಅವರನ್ನು ನೋಡ್ತಾ ನೋಡ್ತಾ ಕಲಿತಾ ಶುರು ಮಾಡಿದ್ವಿ. ನಾವು ಅವ್ರ ಹತ್ರ ಗೈಡೆನ್ಸ್ ಕೇಳಲಿಕ್ಕೆ ಅಂತ ಹೋಗ್ತಿದ್ವಿ ಕೇರಳದವ್ರ ಹತ್ರ. ಆದರೆ ಅವರು ಒಂದು ಪಿನ್ ಪಾಯಿಂಟ್ ನಮಗೆ ಏನೂ ಹೇಳ್ಕೊಡ್ತಾ ಇರಲಿಲ್ಲ, ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ಏನೂ ಹೇಳಿಲ್ಲ. ನಾನೇನು ಮಾಡಿದೆ, ನಾನು ಸ್ವಲ್ಪ ಇದನ್ನು ಡೀಪಾಗಿ ತಗೊಂಡ್ಬಿಟ್ಟು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಚೆಕ್ ಮಾಡಿ ಬೆಳೀಲಿಕ್ಕೆ ಶುರು ಮಾಡಿದೆ. ಬೆಳೀಲಿಕ್ಕೆ ಶುರು ಮಾಡಿ ನಾನು ಫಸ್ಟು ಸ್ಟಾರ್ಟಿಂಗ್ 5 ಎಕರೆಯಿಂದ ಶುರು ಮಾಡಿದೆ. 5 ಎಕರೆಯಿಂದ ಶುರು ಮಾಡಿದೆ. ಯಾವ ಥರ ಶುರು ಮಾಡಿದೆ ಅಂತ, ಶುಂಠಿ ಬೆಳೆಯೋಕ್ಕೆ ಶುರು ಮಾಡಿದಾಗ ಶುಂಠಿ ಬೆಳೆನ ಯಾವ ಥರ ಮಾಡಬೇಕು ಅಂದರೆ, ಶುಂಠಿ ಬೆಳೆಯೋಕ್ಕಿಂತ ಮೊದಲು ಜಮೀನನ್ನು ನಾವು ಪ್ರಿಪೇರ್ ಮಾಡ್ಕೋಬೇಕು. ಜಮೀನು ಯಾವ ಥರ, ಜಮೀನು ಶುಂಠಿ ಬೆಳೆಗೆ ಯಾವುದು ಸೂಕ್ತ ಅದನ್ನು ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಕೆಲವು ಮಣ್ಣಲ್ಲಿ ಕೆಲವು ಥರ ಶುಂಠಿ ಬರುತ್ತೆ. ಯಾವ ಮಣ್ಣಲ್ಲಿ ಚೆನ್ನಾಗಿ ಬರುತ್ತೆ ಅದನ್ನು, ಈಗ ಕೆಬ್ಬೆ ಇದೆ, ಎರೆ ಇದೆ, ಆಮೇಲೆ ಮರಳು ಮಿಶ್ರಿತ ಕಪ್ಪು ಭೂಮಿ ಇದೆ. ಅದರಲ್ಲಿ ಮರಳು ಮಿಶ್ರಿತ ಕಪ್ಪು ಭೂಮಿಲಿ ತುಂಬ ಚೆನ್ನಾಗಿ ಬರುತ್ತೆ ಶುಂಠಿ. ಅಂಥ ಜಮೀನೆಲ್ಲ ನಾವು ಸೆಲೆಕ್ಟ್ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಈಗ ನಮ್ಮದೇನಾಯಿತು ಅಂದರೆ, ನಮ್ಮ ಜಮೀನಲ್ಲಿ ನಾವು ಬೆಳೆದು ನಾವು ಒಂದು ಸಲ ಶುಂಠಿ ಹಾಕಿದ್ರೆ ಮತ್ತೆ ನೆಕ್ಸ್ಟ್ ವರ್ಷ ಶುಂಠಿ ಹಾಕ್ಲಿಕ್ಕೆ ಆಗಲ್ಲ. ಆವಾಗ ಏನು ಮಾಡಬೇಕು ಅಂದರೆ, ನಾವು ಶುಂಠಿ ಅದ್ರ ಮೇಲೆ ಡಿಪೆಂಡ್ ಆಗೋದ್ರಿಂದ ನಾವು ನಮ್ಮ ಜಮೀನು ಮುಗಿದ ಮೇಲೆ ಬೇರೆ ಕಡೆ ಲೀಸಿಂಗ್ ಮಾಡ್ಕೊಳಕ್ಕೆ ಶುರು ಮಾಡಿದ್ವಿ. ಲೀಸಿಂಗ್ ಮಾಡ್ಕೊಂಡು ಶುರು ಮಾಡ್ಕೊಳಕ್ಕೆ ಬೇರೆ ನಾವು 5 ಎಕರೆಯಿಂದ ಇವಾಗ 50 ಎಕರೆವರೆಗೂ ರೀಚ್ ಆಗಿದ್ದೀವಿ. 50 ಎಕರೆ ಶುಂಠಿ ಹಾಕೋಕ್ಕೆ ರೀಚ್ ಆಗಿದ್ವಿ. ನಾವು ಇಲ್ಲೆಲ್ಲ ಶಿವಮೊಗ್ಗ ಮತ್ತು ಶಿಕಾರಿಪುರ ಅಲ್ಲೆಲ್ಲ ಹೋಗಿ ಶುಂಠಿ ಬೆಳೆ ಮಾಡಿದ್ದೀವಿ. ಈ ಶುಂಠಿ ಬೆಳೆ ಮಾಡೋದು ಯಾವ ಥರ ಅಂತ ನಾನು ಇವಾಗ ಡೀಟೇಲ್ ಹೇಳಬೇಕು ಅಂದರೆ, ಮೊದಲು ಶುಂಠಿ ಬೆಳೆ ಮಾಡುವಾಗ ಈಗ 5 ವರ್ಷದ ಹಿಂದೆ ಏನಾಗ್ತಿತ್ತು, ಜಾನ್ವರಿ ಫೆಬ್ರವರಿಲಿ ಹಾಕ್ತಿದ್ವಿ. ಜಾನ್ವರಿ ಫೆಬ್ರವರಿಲಿ ಹಾಕಿದ್ರೆ ಬೆಳೆಯನ್ನು ಹಾಕೋಕ್ಕಿಂತ ಮೊದಲು ಭೂಮಿನ ರೆಡಿ ಮಾಡ್ಕೋಬೇಕು. ಭೂಮಿನ ಯಾವ ಥರ ರೆಡಿ ಮಾಡ್ಕೋಬೇಕು ಅಂದರೆ, ಈಗ ಭೂಮಿನ ಡೀಪಾಗಿ ಉಳುಮೆ ಮಾಡಬೇಕು. ಈಗ ಎಕ್ಸಾಂಪಲ್ MB floor ಅಂತ ಬರುತ್ತೆ, ಸಿಂಗಲ್ ನೇಗಿಲು. ಟ್ಯಾಕ್ಟ್ರಲ್ಲಿ ಸಿಂಗಲ್ ನೇಗಿಲಲ್ಲಿ ಡೀಪಾಗಿ ಉಳುಮೆ ಮಾಡಿದ್ರೆ ಅದು ಒಂದಡಿ ಮುಕ್ಕಾಲು ಅಡಿವರೆಗೂ ಭೂಮಿ ಆಳವಾಗಿ ಹೋಗುತ್ತೆ. ಅದನ್ನು ಉಳುಮೆ ಮಾಡಿ ಬಿಟ್ಕೊಂಡು ನಾವು ಒಂದು 2-3 ತಿಂಗಳು ಬಿಡಬೇಕು. ಈಗ ಯಾವುದು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಉಳುಮೆ ಮಾಡಿಬಿಟ್ರೆ ಈ ಮಳೆ ನಿಲ್ಲುತ್ತೆ, ಲಾಸ್ಟ್ ಮಳೆ ಆ ಟೈಮಲ್ಲಿ ಉಳುಮೆ ಮಾಡಿಬಿಟ್ರೆ ಆ ಭೂಮಿ ಸೂರ್ಯನ ಕಿರಣಕ್ಕೆ ಚೆನ್ನಾಗಿ ಕಾಯುತ್ತೆ. ಆ ಸೂರ್ಯನ ಕಿರಣಕ್ಕೆ ಭೂಮಿ ಕಾಯ್ದಾಗ ಅದರಲ್ಲಿರೋ ಕೀಟಾಣುಗಳು ಮತ್ತು ಎಲ್ಲ ಇದು ಸತ್ತು ಹೋಗ್ತವೆ. ಆಮೇಲೆ ಮಣ್ಣು ಫಲವತ್ತಾಗುತ್ತೆ. ಸೂರ್ಯನ ಬೆಳಕಿಗೆ ಮಣ್ಣು ಪ್ರೋಟೀನ್ ತಗೊಂಡು ಪ್ರೋಟೀನ್ ಆಗಿ ಕನ್ವರ್ಟ್ ಆಗಿ ಮಣ್ಣು ಫಲವತ್ತಾಗುತ್ತೆ. ಆಮೇಲೆ ಏನು ಮಾಡಿದ್ವಿ ನಾವು, ಜನವರಿಲಿ ಶುರು ಮಾಡ್ಕೊತಾ ಇದ್ವಿ ಫಸ್ಟೆಲ್ಲ. ಈಗ 5 ವರ್ಷದಿಂದ ಮೊದಲು, 5 ವರ್ಷದಿಂದ ಮೊದಲು ಜನವರಿಲಿ ಶುರು ಮಾಡ್ಕೊಂಡಾಗ ಏನಾಯಿತು, ಆವಾಗ ಮಳೆ ಕಡಿಮೆ ಇತ್ತು. ಮಳೆ ಏನಾಗ್ತಿತ್ತು, ಜನವರಿಲಿ ಕಡಿಮೆ, ಜನವರಿ ಫೆಬ್ರವರಿ ಆದಮೇಲೆ ನಾವು ನಮಗೆ ಜೂನ್ ಜುಲೈಯಲ್ಲಿ ಮಳೆ ಬರ್ತಿತ್ತು. ಈಗ ಏನಾಗ್ತಿದೆ, ಆ ಟೈಮಲ್ಲಿ ರೋಗ ಕಡಿಮೆ ಇತ್ತು. ಯಾಕೆ ಅಂದರೆ ಆವಾಗ ಮಳೆ 1 ತಿಂಗಳು 2 ತಿಂಗಳು ಮಳೆ ಬರ್ತಿತ್ತು ಅಷ್ಟೇ. ಮೇ ಜೂನಲ್ಲಿ, ಜೂನ್ ಜುಲೈಯಲ್ಲಿ ಮಳೆ ಬರ್ತಿತ್ತು. ಆವಾಗ ಸೋನೆ ಅಷ್ಟಕ್ಕೆ ನಿಂತೋಗ್ತಿತ್ತು. ಇವಾಗ 5 ವರ್ಷದಿಂದ ಈಚೆ ಕಡೆಗೆ ಟರ್ಮ್ ಚೇಂಜ್ ಆಯಿತು. ಯಾವ ಥರ ಅಂದರೆ, ಇವಾಗ 5 ವರ್ಷದಿಂದ ಈಚೆಗೆ ಜೂನಿಂದ ಹಿಡಿದು ಡಿಸೆಂಬರ್ವರೆಗೂ ಈ ವರ್ಷ ನೀವು ನೋಡಿದ್ದೀರ, ಡಿಸೆಂಬರ್ ಆದ್ರೂ ಮಳೆ ಬಿಡಲಿಲ್ಲ ಈ ವರ್ಷ. ಆದ್ದರಿಂದ ಏನಾಯಿತು, ಶುಂಠಿ ಸ್ವಲ್ಪ ಡ್ಯಾಮೇಜ್ ಆಗೋಕ್ಕೆ ಶುರುವಾಯಿತು. ಈ ಶುಂಠಿ ಕ್ಯಾರೆಕ್ಟರ್ ಹೆಂಗೆ ಅಂತ ಹೇಳಿದ್ರೆ, ಶುಂಠಿಗೆ ದಿನಾ ಮಳೆ ಬೇಕು, ನೀರು ಬೇಕು, ಆದರೆ ನೀರು ನಿಲ್ಲಬಾರ್ದು. ಆ ಕ್ಯಾರೆಕ್ಟರ್ ಇದ್ರ ಶುಂಠಿದು. ಮಾಡಿ ನಾವು ನವಂಬರ್ ಡಿಸೆಂಬರಲ್ಲಿ ಉಳುಮೆ ಮಾಡಿ ಬಿಟ್ಕೋಬೇಕು. ಬಿಟ್ಕೊಂಡಾದ್ಮೇಲೆ ಸೂರ್ಯನ ಬೆಳಕು ಬಿಸಿಲಲ್ಲಿ ಅದನ್ನು ಡ್ರೈ ಮಾಡಿ ಈಗ ಜಾನ್ವರಿಯಿಂದ ನಾವು ಶುಂಠಿ ಅದನ್ನು ರೆಡಿ ಮಾಡೋಕ್ಕೆ ಶುರು ಮಾಡ್ತೀವಿ. ರೆಡಿ ಮಾಡೋಕ್ಕೆ ಶುರು ಮಾಡಿದಾಗ ಏನಾಯಿತು, ನೀರು ಮಳೆ ಬಂದರೆ ಸರಿ, ಮಳೆ ಬರಲಿಲ್ಲ ಅಂದರೆ ಅದಕ್ಕೆ ನೀರು ಹೊಡ್ಕೊಂಡು ಬೋರಲ್ಲಿ ನೀರು ಹೊಡ್ಕೊಬಿಟ್ಟು ಆ ಭೂಮಿನ ಹದ ಮಾಡ್ಕೋತೀವಿ. ಹದ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಹೊಡ್ಕೋತೀವಿ. ಕೊಟ್ಟಿಗೆ ಗೊಬ್ಬರ ಅದೇನಕ್ಕೆ ಒಂದು 10 ಟನ್ವರೆಗೂ ಹೊಡಿಬೇಕಾಗತ್ತೆ ಒಂದು ಎಕರೆಗೆ. ಫೆಬ್ರವರಿ ಶೋಯಿಂಗ್ ಮಾಡುವಾಗ ಭೂಮಿನ ಹದ ಮಾಡ್ಕೊಂಡು ಕೊಟ್ಟಿಗೆ ಗೊಬ್ಬರ ಎಲ್ಲ ಹೊಡ್ಕೊಂಡು ನಾವು ನೆಕ್ಸ್ಟು ಬೆಡ್ ಮಾಡ್ಕೋಬೇಕಾಗತ್ತೆ. ಬೆಡ್ಡು ಯಾವ ಥರ ಮಾಡ್ಕೋಬೇಕಾಗತ್ತೆ, 20 ಅಡಿಗೆ ಒಂದು ಬೆಡ್ ಮಾಡೋಕ್ಕಾಗತ್ತೆ. 20 ಅಡಿ, 3 ಅಡಿ ಅಗಲ, 20 ಅಡಿ ಉದ್ದ, ಆ ಥರ ಬೆಡ್ ಮಾಡಿಬಿಟ್ಟು ಮಧ್ಯೆ ಒಂದು ಟ್ರಂಚಿಂಗ್ ಕೊಡಬೇಕಾಗತ್ತೆ. ಏನಕ್ಕೆ ಟ್ರಂಚಿಂಗ್ ಕೊಡಬೇಕಾಗತ್ತೆ ಅಂತ ಹೇಳಿದ್ರೆ, ಈಗ ಮೇ ಜೂನಲ್ಲಿ ಮಳೆ ಬರುತ್ತೆ. ಆ ಮಳೆ ಬಂದ ಟೈಮಲ್ಲಿ ನೀರು ಭೂಮಿನಲ್ಲಿ ಉಳಿಬಾರ್ದು. ನಾನು ಹೇಳಿದೆ, ನೀರು ಭೂಮಿ ಶುಂಠಿಗೆ ಡೈಲಿ ನೀರು ಬೇಕು. ಒಂದು ಡೈಲಿ ನೀರು ಬೇಕು ಅಂದರೆ 1 ಅವರ್ 2 ಅವರ್ ನೀರು ಬೇಕು. ಬಟ್ ನೀರು ನಿಲ್ಲಬಾರ್ದು. ಆ ನೀರು ನಿಲ್ಲಬಾರ್ದು ಅನ್ನೋ ಉದ್ದೇಶಕ್ಕೆ ಶುಂಠಿನ ಟ್ರಂಚ್ ಕೊಡಬೇಕಾಗತ್ತೆ. ಆ ಟ್ರಂಚಿಂಗ್ ಕೊಟ್ಟರೆ, ನೀರು ನಿಲ್ದಂಗೆ ಕೊಟ್ಟರೆ, ನೀವು ಎಂಥ ಮಳೆ ಬಂದ್ರೂ ಶುಂಠಿ ಡ್ಯಾಮೇಜ್ ಆಗಲ್ಲ. ಬಟ್ ಏನಾಗುತ್ತೆ ಅಂದರೆ, ಇತ್ತೀಚೆಗೆ ರೈತರು ಅದನ್ನು ಶುಂಠಿ ಆ ಥರ ಮಾಡಲಿಕ್ಕೆ ಖರ್ಚು ಜಾಸ್ತಿ ಬರ್ತಾಯಿದೆ. ನಾವು ಮೊದಲೆಲ್ಲ ಏನು ಮಾಡ್ತಾಯಿದ್ವಿ, ನಾನು ಮಾಡೋ ಸಿಸ್ಟಮ್ ಏನಂದರೆ ಇಟಾಚಿನಲ್ಲೇ ಬೆಡ್ ಮಾಡಿ 20 ಅಡಿಗೊಂದು 20 ಅಡಿಗೊಂದು ಬೆಡ್ ಮಾಡಿ ಟ್ರೆಂಚ್ ಹೊಡೆದು ಆಮೇಲೆ ಕೈಯಲ್ಲಿ ಬೆಡ್ ಮಾಡಿಸ್ಬಿಟ್ಟು ಶುಂಠಿ ಹಾಕ್ತೀನಿ. ಆವಾಗ ಏನಾಗುತ್ತೆ, ಬೆಡ್ ಹೈಟ್ ಆಗುತ್ತೆ, ಟ್ರಂಚ್ ಡೌನ್ ಆಗಿರುತ್ತೆ, ನೀರು ಉಳಿಯಲ್ಲ, ಡ್ಯಾಮೇಜು ನಮ್ಮದು ಬರಲ್ಲ. ಬರುತ್ತೆ ಶುಂಠಿ ಯಾರೂ ರೋಗ ಇಲ್ದಂಗೆ ಬೆಳೆಯೋಕ್ಕಾಗಲ್ಲ. ಬಟ್ ನಂದು 5ರಿಂದ 10% ಬರುತ್ತೆ. ಇನ್ನು ಕೆಲವರೆಲ್ಲ 30%, 50%, 60% ಬಂದಿದೆ ಇವಾಗಲೇ. ಅದು ಯಾಕೆ ಬರುತ್ತೆ ಅಂದರೆ ಈ ನೀರು ಆಚೆ ಕಡೆ ಹೋಗಲ್ಲ. ಜೂನ್ ಜುಲೈಯಲ್ಲಿ ನೀರು ನಿಲ್ಲುತ್ತಲ್ಲ, ಆ ಟೈಮಲ್ಲಿ ಶುಂಠಿ ಬೇರುಗಳು ಸತ್ತೋಗುತ್ತೆ. ನೀರು ನಿಂತಾಗ ಬೇರುಗಳು ಸತ್ತೋಗುತ್ತೆ. ಬೇರು ಸತ್ತೋದಾಗ ಶುಂಠಿ ಆಟೋಮೆಟಿಕ್ಕಾಗಿ ರೋಗ ಬರೋಕ್ಕೆ ಶುರುವಾಗುತ್ತೆ, ಕೊಳೆ ರೋಗ ಬರೋಕ್ಕೆ ಶುರುವಾಗುತ್ತೆ. ಕೊಳೆ ರೋಗ ಬರೋಕ್ಕೆ ಇನ್ನೊಂದು ಕಾರಣ ಏನು ಅಂತ ಹೇಳಿದ್ರೆ, ಈ ನೀರು ನಿಲ್ಲಬಾರ್ದು ಅಂತ ಹೇಳಿದೆ. ನೀರು ನಿಲ್ಲಬಾರ್ದು ಅಂತ ಅದೇ ಥರ ಇನ್ನೂ ಒಂದು ಪ್ರೋಸೆಸಿಂಗ್ ಮಾಡ್ಕೋಬೋದು ನಾವು. ನೀರು ನಿಲ್ದಂಗೆ 15 ಅಡಿಗೆ ಒಂದು ಟ್ರೆಂಚ್ ಕೊಟ್ಟರೆ, ಅಲ್ಲಿ ನಾವು ಇವಾಗ 20 ಅಡಿ ಅಂತ ಹೇಳಿದ್ರೆ 20 ಅಡಿ ನಾವು ಈಗ ಮೇಲೆ ಡ್ರೈ ಲ್ಯಾಂಡಲ್ಲಿ 20 ಅಡಿ ಕೊಡ್ತೀವಿ. ನಾವು ಇವಾಗ ಗದ್ದೆಯಲ್ಲಿ ಮಾಡಬೇಕಾಗತ್ತೆ, ಡೌನ್ ಇರುತ್ತೆ ಗದ್ದೆ. ಡೌನ್ ಇರೋ ಗದ್ದೆಯಲ್ಲಿ 20 ಅಡಿ ಕೊಟ್ಟರು ಅಲ್ಲಿ ನೀರು ಕತ್ತರಿಸಲ್ಲ, ಹೋಗಲ್ಲ, ಆಚೆ ಕಡೆ ಹೋಗಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕಾಗತ್ತೆ, 15 ಅಡಿ 12 ಅಡಿಗೆ ಒಂದು ಟ್ರೆಂಚ್ ಕೊಟ್ಕೊಂಡ್ರೆ ಅಂಥ ಭೂಮಿನಲ್ಲೂ ಶುಂಠಿ ನೀರು ನಿಲ್ದಂಗೆ ಇಳುವರಿ ಚೆನ್ನಾಗಿ ತೆಗಿಬೋದು. ಅದೊಂದು ಸಿಸ್ಟಮ್ ಆಯಿತು ಅದು ಆ ಥರ. ಆಮೇಲೆ ಏನು ಮಾಡ್ತೀವಿ ನಾವು, ಶೋಯಿಂಗ್ ಮಾಡಬೇಕಾಗತ್ತೆ. ಶೋಯಿಂಗ್ ಮಾಡುವಾಗ ಏನಾಗುತ್ತೆ, ಒಂದು ಬೆಡ್ಡಲ್ಲಿ ನಮಗೆ 70ರಿಂದ 80 ಶುಂಠಿ ಬಡ್ಡೆ ಕೂರುತ್ತೆ, ಗಿಡ ಗುಣಿ ಕೂರುತ್ತೆ. ಒಂದು ಎಕರೆಗೆ 500ರಿಂದ 600 ಬೆಡ್ ಬರುತ್ತೆ. 20 ಅಡಿದು 500ರಿಂದ 600 ಬೆಡ್ ಆಗುತ್ತೆ. ಒಂದು ಎಕರೆಗೆ ಸುಮಾರು 3,000ರಿಂದ 3,500 ಗುಣಿ ಕೂರುತ್ತೆ. ಆ ಗುಳಿ ಕೂತ ಅಷ್ಟು ಗುಣಿ ಕೂತಾಗ ನಾವು 1 kg average ಹಾಕ್ಕೊಂಡ್ರು, 1 kg average ಹಾಕ್ಕೊಂಡ್ರು 35-40 ಟನ್ವರೆಗೂ ಬೆಳಿಬೋದು. ಅದೇನಾಗುತ್ತೆ, ನಾನು 1 ಎಕರೆಗೆ ನಂದು 7 kg average ಬಂದಿದೆ.
ಒಂದು ಎಕರೆಗೆ ಅಂದರೆ
ಒಂದು ಗುಣಿನಲ್ಲಿ 7 kg average ಬಂದಿದೆ. ಮ್ಯಾಕ್ಸಿಮಮ್ಮು ನಂದು 2 kgಯಿಂದ ಒಳಗಡೆ ಯಾವಾಗಲೂ ಬರೋಲ್ಲ. ಆ ಥರ ಬೆಳೆ ಬೆಳಿತೀವಿ. ಯಾಕೆ ಅಂದರೆ ಆ ಸಿಸ್ಟಮಲ್ಲೇ ವರ್ಕ್ ಮಾಡಬೇಕಾಗತ್ತೆ. ನಾವು ಯಾವುದೇ ಕೆಲಸ ಆಗಿದ್ರೆ ನಾವು ಅದರಲ್ಲಿ ಇನ್ವಾಲ್ವ್ ಆಗಬೇಕು. ನೀವು ನಿಮ್ಮದು ಮೀಡಿಯಾದಲ್ಲಿ ಬಂದರೆ ನೀವು ಅದರಲ್ಲಿ ಇನ್ವಾಲ್ವ್ ಆದರೆ ನಿಮಗೆ ಅದರ ಆಳ ತಳ ಬುಡ ಎಲ್ಲ ಗೊತ್ತಾಗುತ್ತೆ. ನಾವು ಇದರಲ್ಲೇ ಇದ್ದಾಗ ಅದನ್ನು ಹೆಂಗೆ ಮಾಡಬೇಕು ಅನ್ನೋ ನಾವು ಮೊದಲು ಡಾಕ್ಟ್ರ್ ಆಗಬೇಕು. ನಾವು ಬೆಳೆಗೆ ಮೊದಲು ಡಾಕ್ಟ್ರ್ ಆದರೆ ನಮಗೇನು ಯಾವ ಟೈಮಲ್ಲಿ ಏನು ಕೊಡಬೇಕು, ಏನು ಮಾಡಬೇಕು ಅನ್ನೋ ಒಂದು ನಾಲೆಡ್ಜ್ ನಮಗಿದ್ದರೆ ಅದನ್ನು ಬೆಳೆನ ನೀಟಾಗಿ ಬೆಳ್ಕೊಬೋದು. ಆ ಥರ ಬೆಳೀಲಿಕ್ಕೆ ನಾನು ಏನು ಸಿಸ್ಟಮ್ ಮಾಡ್ತೀನಿ ಅಂತ ಹೇಳಿದ್ರೆ, ಮೊದಲು ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ. ನೆಕ್ಸ್ಟು ಇದು ಬರುತ್ತೆ. ನಾವು ನೆಕ್ಸ್ಟ್ ಈಗ ಇತ್ತೀಚೆಗೆ 5 ವರ್ಷದಿಂದ ಈಚೆಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಕೊಟ್ಟಿಗೆ ಗೊಬ್ಬರ ಹಾಕ್ತಾಯಿಲ್ಲ. ಕೊಟ್ಟಿಗೆ ಗೊಬ್ಬರ ಯಾಕೆ ಹಾಕ್ತಾಯಿಲ್ಲ ಅಂದರೆ, ಕೊಟ್ಟಿಗೆ ಗೊಬ್ಬರದಲ್ಲಿ ಫಂಗಸ್ ಇರುತ್ತೆ.
ಅಂದರೆ ಸಗಣಿಲಿ ಫಂಗಸ್ ಇರುತ್ತಂತಲ್ಲ?
ಫಂಗಸ್ ಇರುತ್ತೆ.
ಹಾಂ ಹಾಂ
ಆ ಫಂಗಸ್ ಏನಾಗುತ್ತೆ ನಮಗೆ ಮೇ ಜೂನ್ ಜುಲೈಯಲ್ಲಿ ಇದು ಇನ್ಕ್ರೀಸ್ ಆಗುತ್ತೆ ಆ ಶೀತಕ್ಕೆ.
ಹಾಂ
ಆವಾಗ ಏನಾಗುತ್ತೆ, ಶುಂಠಿ ಕೊಳೆ ರೋಗ ಬರೋಕ್ಕೆ ಶುರುವಾಯಿತು. ಅದಕ್ಕೆ ನಾನು ಇವಾಗ ಆಲ್ಟ್ರೇಷನ್ ಏನು ಮಾಡಿಕೊಂಡೆ ಅಂದರೆ, ನಮ್ಮದು ಈ ಕಬ್ಬಿಂದು ಶುಗರ್ ಫ್ಯಾಕ್ಟ್ರಿನಲ್ಲಿ ಇದು ಸಿಗುತ್ತೆ, ಮಡ್ಡಿ ಸಿಗುತ್ತೆ, ಮಡ್ಡಿ ಅಂತ ಮಲೆ ಥರ ಮಲೆ, ಅದನ್ನು ನಾನು ಹಾಕೋಕ್ಕೆ ಶುರು ಮಾಡ್ಕೊಂಡೆ.
ಮೊಲಾಸಸ್ ಥರ. ಹಾಂ,
ಅದನ್ನು ಹಾಕೋಕ್ಕೆ ಶುರು ಮಾಡ್ಕೊಂಡಾದಮೇಲೆ ನನಗೆ ತುಂಬ ಚೆನ್ನಾಗಿ ಇಳುವರಿ ಬರ್ತಾಯಿದೆ.
ಅದೇ ಪಲ್ಪ್ ಥರ ಒಂದೊಂದು ಬಾಕ್ಸ್ ಥರ ಬರುತ್ತಲ್ಲ, ಅದನ್ನೇ ನಾನು ಪರ್ಚೇಸ್ ಮಾಡ್ತೀರಾ ಅಥವಾ ಅದು?
ಇಲ್ಲ ಇಲ್ಲ, ನಾನು ಬಲ್ಕಾಗಿ ಪರ್ಚೇಸ್ ಮಾಡ್ತೀನಿ. ಅಲ್ಲೇ ಹೋಗ್ಬಿಟ್ಟು ಟನ್ಗಟ್ಟಲೆ ತೊಗೋತೀನಿ.
ಹಾಂ
ಅಲ್ಲಿ ಏನು ಅಂತ ಹೇಳಿದ್ರೆ, ಇವಾಗ ಅಲ್ಲಿ ಕಾಂಟ್ರಾಕ್ಟ್ದವರೆಲ್ಲ ಏನು ಮಾಡ್ತಾರೆ, ನಾವು ಮೊದಲು 50 ರೂಪಾಯಿ ಟನ್ನಲ್ಲಿ ಕೊಡೋರು ಈಗ 3 ವರ್ಷದ ಹಿಂದೆ.
ಹಾಂ.
ಈಗ ಅಲ್ಲೇ ಕಾಂಟ್ರಾಕ್ಟ್
ಈಗ ಶುಗರ್ ಫ್ಯಾಕ್ಟ್ರಿನ ನೀವು ಮಂಡ್ಯಗೆ ಹೋಗ್ಬೇಕಾ ಅಥವಾ ಇಲ್ಲ ಇಲ್ಲೆಲ್ಲಾರು ಶುಗರ್ ಫ್ಯಾಕ್ಟ್ರಿ?
ಮಂಡ್ಯ ಇಲ್ಲ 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 ಇಲ್ಲೆಲ್ಲೂ ಇಲ್ಲ. ಈಗ ಇಲ್ಲ ಚಂದ್ರಾಪಟ್ಟಣ ಸಿಗುತ್ತೆ, ಇಲ್ಲ ಮಂಡ್ಯದ ಹತ್ರ ಸಿಗುತ್ತೆ.
ಹಾಂ
ಪಾಂಡವಪುರದಲ್ಲಿ ನಾನು ಪಾಂಡವಪುರ ಮಾಮೂಲಿ ಮಾಡ್ಕೊಂಡಿದ್ದೀನಿ, ಅಲ್ಲಿಂದ ತರಿಸ್ಕೊಡ್ತೀನಿ.
ಹಾಂ ಹಾಂ
ಈಗ ನನ್ನ ಸ್ನೇಹಿತರಿಗೂ ಬೇಕು ಅಂದ್ರೆ ಸುಮಾರು ಜನ ಈಗ ಅದನ್ನೇ ಶುರು ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ
ನನ್ನನ್ನು ನೋಡ್ಕೊಂಬಿಟ್ಟು ಈಗ ನಾನು ಏನು ಫಾಲೋ ಮಾಡ್ತೀನಿ ಅದನ್ನು ಫಾಲೋ ಮಾಡೋಕ್ಕೆ ಜನ ಶುರು ಮಾಡ್ಕೊಂಡಿದ್ದಾರೆ.
ಹಾಂ.
ಯಾಕೆಂದರೆ ಇವನೇನೋ ಮಾಡಿದರೆ ಏನಾದ್ರು ಒಂದು ಮಾಡಿರ್ತಾನೆ, ನೀಟಾಗಿ ಬೆಳೀತಾನಲ್ಲ ಅಂತ ಅದನ್ನು ಫಾಲೋ ಮಾಡ್ತಾರೆ. ಅದು ತುಂಬ ಚೆನ್ನಾಗಿದೆ. ಇವಾಗ ಮಡ್ಡಿ ಬೆಳೆಯೋದ್ರಿಂದ, ಮಡ್ಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬೆಳೆ ಬರ್ತಾಯಿದೆ. ಆಮೇಲೆ ಮೇ ಜೂನಲ್ಲಿ ಫಂಗಸ್ಸು, ಅದು ಫಂಗಸ್ ಇರಲ್ಲ, ಹಂಗಾಗಿ ಹೀಟ್ ಇರುತ್ತೆ. ಆಮೇಲೆ ಏನು ಮಾಡ್ತೀನಿ, ಈಗ ಎಲ್ಲ ಕೋಳಿ ಗೊಬ್ಬರ ಈಗ ಏನು ಮಾಡ್ತಾರೆ ನಮ್ಮ ರೈತರುಗಳು, ಕೆಲವು ರೈತರು ಇವಾಗ ಹಾಕ್ಬೇಕಾದ್ರೇ ಕೋಳಿ ಗೊಬ್ಬರ ಹಾಕ್ಬಿಡ್ತಾರೆ.
ಹ್ಞೂ
ಕೋಳಿ ಗೊಬ್ಬರ ಹಾಕಿದ್ರೆ ಫೆಬ್ರವರಿ ಮಾರ್ಚಲ್ಲಿ ತುಂಬ ಬಿಸಿಲಿರುತ್ತೆ, ಆವಾಗ ಕೋಳಿ ಗೊಬ್ಬರನೂ ಹೀಟ್ ಇರುತ್ತೆ.
ಹ್ಞೂ
ಕೋಳಿ ಗೊಬ್ಬರ ಆವಾಗ ಹಾಕೋದು ಸೂಕ್ತ ಇರೋಗಿಲ್ಲ. ನಾವೇನು ಮಾಡ್ತೀವಿ ಅಂದರೆ ತರಿಸಿಟ್ಕೊಂಡಿರ್ತೀನಿ, ಚೀಲದಲ್ಲಿ ತರಿಸಿಟ್ಕೊತೀನಿ ನಾನು. ಮೇ ಜೂನ್ ಮಳೆ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅನ್ನೋ ಟೈಮಲ್ಲಿ ಬೆಡ್ ಮೇಲೆ ಗೊಬ್ಬರ ಹಾಕ್ಬಿಟ್ಟು ಅದನ್ನು ಮಣ್ಣು ಹಾಕಿಸ್ತೀನಿ.
ಹ್ಞೂ.
ಆವಾಗ ಮಳೆ ಜಾಸ್ತಿ ಬಂದ್ರೂ ಆ ಟೈಮಲ್ಲಿ ಗೊಬ್ಬರ, ಕೋಳಿ ಗೊಬ್ಬರ ಹೇಗೂ ಹೀಟಲ್ವಾ, ಆ ಹೀಟಿಗೂ ಮಳೆ ಶೀತ ಅಂಶನ ಅದು ಹೊಡೆದಾಕುತ್ತೆ.
ಅಂದರೆ ನೀವೇನು ಹೇಳ್ತಾ ಇರೋದಂದರೆ ಮಣ್ಣಿಗೆ ಅದನ್ನ ಮಿಕ್ಸ್ ಮಾಡಿ ಅದನ್ನ.
ನಾವು ಬೆಡ್ ಮೇಲೆ ಹಾಕಿ ಅದನ್ನು ಅದರ ಮೇಲೆ ಮಣ್ಣು ಹಾಕಿಸ್ತೀನಿ,
ಹಾಂ ಹಾಂ ಹಾಂ. ಅದು ಏನಾದರೂ ಶುಂಠಿಗೆ ಏನು ತೊಂದರೆ ಆಗಲ್ವಾ?
ತೊಂದರೆ ಆಗಲ್ಲ. ಅದು ಆರ್ಗಾನಿಕ್ ಅಲ್ವಾ, ಅದೇನು ಇದಲ್ಲ, ಏನು ಕೆಮಿಕಲ್ ಅಲ್ಲ, ಆರ್ಗಾನಿಕ್ ಆಗಿರೋದ್ರಿಂದ ಶುಂಠಿಗೆ ಏನು ಪ್ರಾಬ್ಲಮ್.
ಹಾಂ ಹಾಂ. ನೀವು ಕೆಮಿಕಲ್ ಗೊಬ್ಬರ ಯೂಸೇ ಮಾಡಿಲ್ಲ ಅಂತ ಹೇಳ್ತಿರೋದು.
ಕೆಮಿಕಲ್ ಗೊಬ್ಬರ ಮಾಡ್ತಿದ್ದು ಫಸ್ಟು, ಇತ್ತೀಚೆಗೆ ಈಗ 3 ವರ್ಷದಿಂದ ಈಚೆಗೆ ಮಾಡಲ್ಲ, ನಾವು ಆರ್ಗಾನಿಕ್ಕಾಗಿಯೇ ಮಾಡ್ತಾಯಿದ್ದೀನಿ. ಆರ್ಗಾನಿಕ್ ಕೆಮಿಕಲ್ ಗೊಬ್ಬರ ಈಗ ಮಾಡಿದ್ರೆ ಏನಾಯಿತು ಅಂದರೆ, ಈಗ ನೀವು ತಗೊಳ್ಳಿ, ಈಗ ನೋಡಿ, ಇದು ನಾನು ಈ ಸ್ಪಾಟಲ್ಲಿ ನಿಂತಿದ್ದೀವಿ. ಕೆಮಿಕಲ್ ಗೊಬ್ಬರ ಹಾಕ್ತು ಅಂದರೆ ಇವಾಗ ಇಮ್ಮಿಡಿಯೇಟ್ ರೋಗ ಶುರುವಾಗುತ್ತೆ.
ಹಾಂ ಹಾಂ, ಪರವಾಗಿಲ್ಲ. ನೀವು ಹೇಳ್ತಾ ಇರೋದು ಒಂಥರ ಮಣ್ಣಿಗೆ ಅದು ಅಡ್ಜಸ್ಟ್ ಆಗ್ತಿದೆ ಅಂತ.
ಆಗ್ತಾ ಇಲ್ಲ. ಇವಾಗ ಮೊದಲೆಲ್ಲ ಕೆಮಿಕಲ್ ಸಾವಯವ ಮಣ್ಣಿಗೆ ಅಡ್ಜಸ್ಟ್ ಆಗ್ತಾ ಇದೆ ಮೊದಲೆಲ್ಲ.
ಸಾವಯವ, ಹಾಂ, ಅಲ್ಲ, ಇದು ಸಾವಯವ ಗೊಬ್ಬರ ಮಣ್ಣಿಗೆ ಅಡ್ಜಸ್ಟ್ ಆಗ್ತಾ ಇದೆ,
ಇವಾಗ ಮಣ್ಣು ಸತ್ತೋಗ್ಬಿಟ್ಟಿದೆ.
ಸತ್ತೋಗ್ಬಿಟ್ಟಿದೆ.
ಇವಾಗ ನಾವು ಈಗ ಏನಂದರೆ ಎಕ್ಸಾಂಪಲ್, ನಾವು ದಿನಾ ಊಟ ಮಾಡಿದ್ದೆ ಊಟ ಮಾಡಿದ್ದೆ ಊಟ ಮಾಡೋಕೆ ಹೋದ್ರೆ ನಮ್ಗೆ ಏನಾಗುತ್ತೆ ಹೇಳಿ, ಅಲರ್ಜಿ ಆಗುತ್ತೆ ಅಲ್ವಾ?
ಇನ್ನೊಂದು ಮಾತು ಬಂದಿರೋದು, ಇವಾಗ ಈ ಶುಂಠಿಗೆ ನೀವು ಜಾಸ್ತಿ ವರ್ಷದಿಂದ ಬೆಳೀತಾ ಇರ್ತೀರಲ್ಲ, ಮಣ್ಣು ಫಲವತ್ತತೆನೇ ಕಳ್ಕೊಳ್ಳುತ್ತೆ ಅಂತ ಒಂದು ಮಾಹಿತಿ ಕೊಡ್ತಾರೆ ಕೆಲವರು.
ಅದೇ ಅದು ಸುಳ್ಳು, ಅದು ಸುಳ್ಳು. ಶುಂಠಿ ಏನಂತ ಹೇಳಿದ್ರೆ, ನಾವು ಯಾವುದೇ ಬೆಳೆಗೂ ಶುಂಠಿ ಬೆಳೆಯುವಷ್ಟು ಖರ್ಚು ಮಾಡಲ್ಲ.
ಶುಂಠಿಗೆ ಎಲ್ಲಿ ಯಾವ ಗೊಬ್ಬರ ಸಿಗುತ್ತೆ ನಾವು ನೋಡಿ, ಈಗ ಯಾವುದೇ ಬೆಳೆ ಮಾಡೋಕ್ಕೋದ್ರೂ ದನಿ ಗೊಬ್ಬರ ತಂದು ಹಾಕಲ್ಲ ಬೇರೆ ರೈತರುಗಳು ಯಾರು ಆದ್ರೂ, ನಾನಾದ್ರೂ ಹಾಕಲ್ಲ ಬೇರೆ ಗೊಬ್ಬರ, ದನಿ ಗೊಬ್ಬರ ತಂದು ಅದಕ್ಕೋಸ್ಕರನೇ ಹಾಕಲ್ಲ. ಅದೇ ಶುಂಠಿಗಾದರೆ ದನಿನ ಗೊಬ್ಬರ ಹಾಕ್ತೀವಿ, ಕೋಳಿ ಗೊಬ್ಬರ ಹಾಕ್ತೀವಿ, ಮತ್ತು ಇನ್ನೂ ಏನು ಬೇಕು ಗೊಬ್ಬರ ಬೇಕೋ ಅದನ್ನು ಹಾಕಿರ್ತೀವಿ. ಅದು ಶುಂಠಿ ತುಂಬ ಫಲವತ್ತಾಗುತ್ತೆ. ಭೂಮಿ ಫಲವತ್ತಾದಾಗ ಏನಾಗುತ್ತೆ, ಅದು 3 ವರ್ಷ ನಮಗೆ ನೆಕ್ಸ್ಟು ಬೆಳೆಗೆ, ನೆಕ್ಸ್ಟ್ ಬೆಳೆ ಯಾವುದೇ ಬೆಳೆ ಶುಂಠಿ ಹೊಲದಲ್ಲಿ ಬೆಳೀರಿ ನೀವು, ಸೂಪರಾಗಿ ಬರುತ್ತೆ. ಆಮೇಲೆ ಶುಂಠಿ ಇನ್ನೊಂದು ನಿಮಿಷ.
ಇನ್ನೊಂದು ಮಾಹಿತಿ ಸರ್, ಅಲ್ಲ, ಶುಂಠಿ ಬೆಳೆ ಹಾಕಿದ್ಮೇಲೆ ಬೇರೆ ಬೆಳೆ ಬೆಳೆಯೋಕ್ಕಾಗಲ್ಲ ಅಂತ ಒಂದು.
ಇಲ್ಲ ಇಲ್ಲ, ಈ ಮಾತು ಸುಳ್ಳು, ಈ ಮಾತು ಸುಳ್ಳು. ನಾವು ಶುಂಠಿ ಏನೇ ಬೆಳೆದ್ರೂ ಯಾವುದೇ ಈಗ ಗೊಬ್ಬರ ಯೂಸ್ ಮಾಡಿ ಬೆಳೆದಿರ್ತೀವಿ, ತುಂಬ ಗೊಬ್ಬರ ಹೊಡೆದಿರ್ತೀವಿ, ಮತ್ತು ಕೋಳಿ ಗೊಬ್ಬರ ಹೊಡೆಯೋದ್ರಿಂದ ಬೇರೆ ಬೆಳೆ ಯಾವುದೇ ಮಾಡಿದ್ರೂ ಹೈಟೆಕಾಗಿ ಬರುತ್ತೆ ಶುಂಠಿ. ಆ ಬೆಳೆ ಬೇರೆ. ಶುಂಠಿ ಒಂದು ಬರಲ್ಲ. ಶುಂಠಿ ಯಾಕೆ ಬರಲ್ಲ ಅಂತ ಹೇಳಿದ್ರೆ ಅದನ್ನೇ ರೈತರುಗಳು ಜನಗಳು ಮಿಸ್ಯೂಸ್ ಮಾಡ್ಕೋತಾರದು ಅದೇ. ಶುಂಠಿ ಬೆಳೆದ್ರೆ ಮತ್ತೆ ಬೆಳೆಯೋಕ್ಕಾಗಲ್ಲ ಅಂತ, ಶುಂಠಿ ಬೆಳೆದ್ರೆ ಮತ್ತೆ ಬೆಳೆಯೋಕ್ಕಾಗಲ್ಲ ಅಂತ ಯಾಕಂದರೆ ಶುಂಠಿ ಹೀಟ್ ಇರುತ್ತೆ, ಮತ್ತೆ ಅದೇ ಬೆಳೆ ಮಾಡೋಕ್ಕೆ ಹೋದಾಗ ಅದು ಬರಲ್ಲ. ಅದು ಅಲ್ಲಿಂದ ಒಂದು 3 ವರ್ಷ ಬಿಟ್ಟು ಮಾಡಿ, ಆಮೇಲೆ ಚೆನ್ನಾಗಿ ಬರುತ್ತೆ.
ಅಲ್ಲಿ ತನಕ ಪರ್ಯಾಯವಾಗಿ ಯಾವ ಬೆಳೆ ಹಾಕ್ತೀರಾ ನೀವು?
ಅದು ಅಲ್ಲಿ ತನಕ ಟೊಮೆಟೊ, ಜೋಳ, ರಾಗಿ ಈ ಥರ ಎಲ್ಲದನ್ನು ಮಾಡ್ಕೊಂಡ್ರೆ ಒಳ್ಳೆಯದು. ಎಲ್ಲ ಬೆಳೆನೂ ಬೆಳಿಬೋದು, ಅದೇ ಬೆಳೆ ಅಂತ ಏನಿಲ್ಲ, ಪ್ರತಿಯೊಂದು ಬೆಳೆನೂ ಬೆಳಿಬೋದು.
ಅಂದರೆ ಇದು ಎಷ್ಟು ತಿಂಗಳು ಆಗುತ್ತೆ ಇದು ಶುಂಠಿ?
ಶುಂಠಿ ಇವಾಗ ಇದು ಮೆಚ್ಯೂರ್ ಆಗೋಕ್ಕೆ 8 ತಿಂಗಳು ಬೇಕು. ನಾವೇನು ಮಾಡಿದ್ವಿ, 8 ತಿಂಗಳಾದಮೇಲೆ ಎಷ್ಟು ದಿನ ಬೇಕಾದರೂ ಶುಂಠಿ ಯಾವುದೇ ಥರ ರೋಗ ಬರಲಿಲ್ಲ ಅಂದರೆ 2 ವರ್ಷ ಇಟ್ಕೊಂಡು ಮಾರ್ಬೋದು. ನಾವೇನು ಮಾಡಿದ್ವಿ, 2003ರಲ್ಲಿ 300 ರೂಪಾಯಿಗೆ ಬಂತು ರೇಟು. 300 ರೂಪಾಯಿ ಬಂದಾಗ ಏನಾಯಿತು, ನಾವು 300 ರೂಪಾಯಿ ಕೊಟ್ಟು ಪ್ರಯೋಜನ ಇಲ್ವಲ್ಲ, ಬರೀ ಲೇಬರ್ ಕೂಲಿ ಆಗಲ್ಲ. ಆವಾಗ ಏನು ಮಾಡಿದ್ವಿ, ಇರಲಿ ಅಂತ ಹೇಳ್ಬಿಟ್ಟು ಹಂಗೆ ಅದಕ್ಕೆ ಮಣ್ಣು ಹಾಕ್ಸ್ಬಿಟ್ಟು ಬಿಟ್ವಿ. ಮತ್ತು ಮಾರನೇ ವರ್ಷ ಏನಾಯಿತು, 1,500ಕ್ಕೆ ಬಂತು. 1,500ಕ್ಕೆ ಬಂದಾಗ ಕೊಡಲಿಲ್ಲ ನಾನು, ಯಾಕೆ ನೋಡೋಣ ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಕೊಡಲಿಲ್ಲ. ಆಮೇಲೆ ಮೂರನೇ ವರ್ಷಕ್ಕೆ ನನಗೆ 10,000 ರೂಪಾಯಿ ರೇಟ್ ಸಿಕ್ತು.
10,000?
10,000 ಒಂದು ಚೀಲಕ್ಕೆ. ಅದು ಬೆಳೆಯೋದು ನನಗೆ ಅದೇ ಒಂದು ಟರ್ನಿಂಗ್ ಪಾಯಿಂಟು. ಯಾಕೆ 300 ರೂಪಾಯಿ ಕೊಟ್ಟಿದ್ದು, ನಾನು 300 ರೂಪಾಯಿ ಕೊಟ್ಟಿದ್ರೆ ನನಗೆ ಲೇಬರ್ ಕೂಲಿನೂ ಆಗ್ತಾ ಇರಲಿಲ್ಲ.
ಅವಾಗ ನಿಮ್ಮ ಶುಂಠಿನ ಯಾರು ಕದ್ಕೊಂಡು ಹೋಗ್ಲಿಲ್ವಾ?
ಕದೀತಾ ಇದ್ರು, ಕದ್ರು, ಕಾಯ್ದು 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 ಕಾಯ್ತಾ ಇದ್ವಿ, ನೈಟೆಲ್ಲ ಕಾಯ್ದು. ಸರ್, ನಾವು ಯಾವ ಥರ ಅಂದರೆ ಒಂದು ಸಲ ಅದರಲ್ಲಿ ಇನ್ವಾಲ್ವ್ ಆದರೆ ಅದು ಬೆಳೆ ಬರೋವರೆಗೂ ಹಗಲು ರಾತ್ರಿ ಅಂದಲೇ ಅದನ್ನು ಕಾಪಾಡ್ತೀವಿ. ಅದರಿಂದನೇ ನಾನು ಇದುವರೆಗೂ ಸಕ್ಸಸ್. ನನಗೆ ಶುಂಠಿನೇ ನನಗೆ ತಾಯಿ, ಇದರಿಂದ ಎಲ್ಲದೂ ಕೊಟ್ಟಿದೆ, ಏನು ಕೊಟ್ಟಿಲ್ಲ ಅನ್ನಂಗಿಲ್ಲ, ಪ್ರತಿಯೊಂದನ್ನು ನನಗೆ ಕೊಟ್ಟಿದೆ ಶುಂಠಿ. ಅದು ಹೇಳ್ಕೊಂಡ್ರೆ ದೊಡ್ಡದು ಅನಿಸುತ್ತೆ, ಅದು ಬೇಡ. ಆದ್ದರಿಂದ ಇಂಥ ಪ್ರತಿಯೊಬ್ಬ ರೈತರು ನಾನೇನು ಮಾಡ್ತೀನಿ, ಇತ್ತೀಚೆಗೆ ಏನಾಯಿತು ಅಂದರೆ, ನಾನು ಫಸ್ಟ್ ಏನು ಮಾಡಿದೆ, ಸ್ಟಾರ್ಟಿಂಗಲ್ಲಿ ಪ್ರತಿ ವರ್ಷ ಮಾಡ್ತಿದ್ದೆ.
ಪ್ರತಿ ವರ್ಷ ಮಾಡುವಾಗ ಏನಾಗ್ತಿತ್ತು, ಸ್ವಲ್ಪ ಒಂದು ವರ್ಷ 2 ವರ್ಷ ರೇಟ್ ಸಿಗೋದು, ಮತ್ತು 3 ವರ್ಷ ರೇಟ್ ಸಿಗ್ತಿರಲಿಲ್ಲ. ನಾವು 15 ವರ್ಷ ಅನುಭವದಲ್ಲಿ ಒಂದು 10 ವರ್ಷ ಹಾಗೆ ಮಾಡಿದ್ವಿ. 10 ವರ್ಷ ಅಲ್ಲ, ಒಂದು 7 ವರ್ಷ ಹಂಗೆ ಮಾಡಿದ್ವಿ. ಪ್ರತಿ ಕಂಟಿನ್ಯೂಸ್ ಮಾಡೋ ಒಂದು ವರ್ಷ ಬರೋದು, ಒಂದು ವರ್ಷ ಹೋಗೋದು, ಹಂಗೆ ಅದೇ ಲೆವೆಲ್ ಆಗ್ತಿತ್ತು. ಆಮೇಲೆ ಇದನ್ನೆಲ್ಲ ನೋಡ್ಕೊಂಡಾಗ ಒಂದು ಸಿಸ್ಟಮನ್ನು ವರ್ಕ್ ಮಾಡಿದಾಗ ಬೇಡ, ಯಾವಾಗ ಒಂದು 2 ವರ್ಷ ಮಾಡೋಣ. ಅದು ಶುಂಠಿ ಸೈಕಲ್ ಹೆಂಗೆ ಅಂದರೆ 5 ವರ್ಷಕ್ಕೊಂದ್ಸಲ ರೇಟ್ ಆಗುತ್ತೆ. ನೀವು ಬರೆದಿಟ್ಕೊಳ್ಳಿ, 5 ವರ್ಷಕ್ಕೊಂದ್ಸಲನೇ ರೇಟ್ ಆಗೋದು.
ಹ್ಞೂ ಹ್ಞೂ
ಈಗ ನಾವು ಹೋದ ಸಲ ಎಲೆಕ್ಷನ್ ಟೈಮಲ್ಲಿ ರೇಟ್ ಆಗಿದೆ, ಮುಂದೆ MP ಎಲೆಕ್ಷನ್ನಲ್ಲೇ ರೇಟ್ ಆಗೋದು. ಅದು
ನೀವು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ರಿ ಅನಿಸುತ್ತೆ.
ತಿಳ್ಕೊಂಡಿದ್ದೆ.
ಹಾಂ.
ಅದನ್ನೆಲ್ಲ ನಾವು ಸರ್ಚ್ ಮಾಡಿದಾಗ, ಅದರ ಅನುಭವ ಪಟ್ಟಾಗ, ಸರ್ಚ್ ಮಾಡೋದು ಅಂದರೆ ಅನುಭವ ಇಂಪಾರ್ಟೆಂಟ್. ಅನುಭವದ ಪಟ್ಟಾಗ ಅದು ಆ ಥರ 5 ವರ್ಷಕ್ಕೊಂದ್ಸಲ ಬಂತು. ಹೋದ ವರ್ಷ ಏನು ಮಾಡಿದ್ವಿ, ಹೋದ ವರ್ಷ ಮಾಡಿದೆ ನಾನು, ಆಚೆ ವರ್ಷ ಮಾಡಿದೆ, 2 ವರ್ಷ ಮಾಡಿದೆ. 2 ವರ್ಷ ಮಾಡಿದಾಗ ನನಗೆ ಹೋದ ವರ್ಷ ಏನಾಯಿತು, ಆವಾಗಲೇ ಕೊಡೋಣ, ನವೆಂಬರ್ ಡಿಸೆಂಬರಲ್ಲೇ ಕೊಡಬೇಕಿತ್ತು, ನಂಗೆ ಕೊಡಲಿಲ್ಲ. ಯಾಕೆಂದರೆ ಆಗ ಒಂದು ಸ್ವಲ್ಪ ರೇಟು 12,000 13,000 ಹೋಗಿತ್ತು.
ಹ್ಞೂ ಅಲ್ಲ, ಕ್ವಿಂಟಾಲ್ಗೆ ಚೀಲಕ್ಕೆ 60 kg ಚೀಲಕ್ಕೆ.
ಇನ್ನೂ ಮೂವ್ ಆಗುತ್ತೆ ಮೂವ್ ಆಗುತ್ತೆ ಅಂದ್ಕೊಂಡು ಚೀಲಕ್ಕೆ 60 kgಗೆ, 60 kg ಚೀಲಕ್ಕೆ 12,000 13,000 ಹೋಗಿತ್ತು. ಹೋದ ವರ್ಷ ಸ್ವಲ್ಪ 6,000ಕ್ಕೆ ಬಂದ್ಬಿಡ್ತು. ಆ ಟೈಮಲ್ಲಿ ಬರ್ಬೋದು ಅಂತ ಇದು ಮಾಡ್ಕೊಂಡು ಇಟ್ಕೊಂಡು ಒಂದು ನಂದು 13 ಎಕರೆಲಿತ್ತು ಇಟ್ಕೊಂಡೆ.
ಹಾಂ ಹಾಂ
ಬಟ್ ಅದು ರೇಟ್ ಕಾಯ್ತಾ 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 ನನ್ನ ಜೂನ್ ಜುಲೈ ಆಗೋಗ್ಬಿಡ್ತು.
ಹ್ಞೂ
ಅಷ್ಟೊತ್ತಿಗೆ ನಂದು ಶುಂಠಿ ಆವಾಗ ಕೊಟ್ಟಿದ್ರೆ 6,000ರಿಂದ 7,000 ಚೀಲ ಆಗೋದು. ಆಮೇಲೆ ಕೊಟ್ಟಾಗ ನಂದು ಒಂದು 3,000 ಚೀಲ ಬಂತು.
ಹ್ಞೂ ಹ್ಞೂ
ಅರ್ಧ ಅರ್ಧ ಆಗೋಗ್ಬಿಡ್ತು. ಅರ್ಧ ಆದ್ರೂ ಒಂದು ನಾನು ಆವಾಗ 7,000 6,000 ಫೈನ್ ಕಡಿಮೆ ಕೊಟ್ಟಿದ್ದು, 7,000ದಿಂದ 7,500, 6,000ದಿಂದ 7,500ದವರೆಗೂ ಕೊಟ್ಟಿದ್ದೀನಿ. ನನಗೆ ಒಂದು 2, 2.5 ಲಾಭ ಆಯಿತು. ಒಂದು ಒಂದು ಎರಡರಲ್ಲಿ ಒಂದು ಖರ್ಚು ಹೋದರೆ 1.5 ಕೋಟಿ ಉಳಿದಂಗೆ ಆಯಿತು.
1.5 ಕೋಟಿ
1.5 ಕೋಟಿ ಉಳ್ದಂಗೆ ಆಯಿತು.
ತುಂಬ ದೊಡ್ಡ ಮೊತ್ತನೇ ಇದು.
ಹೌದೌದು. ಯಾಕೆ ಅಂದರೆ ಮತ್ತೆ ನೋಡಿ, ನಾನು ಈ ಸಲನೂ ಮಾಡೋಣ ಅಂತ ಹೊರಟೆ.
ಹಾಂ
ನನಗೆ ಗೊತ್ತಾಯಿತು ಇದು ಈ ಸಲ ಮಾಡಿದ್ರೆ ನಾನು ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಡ್ವಾನ್ಸು ಕೊಟ್ಟಿದ್ದೆ ಜಮೀನವ್ರಿಗೆ, ಲೀಸಿಂಗ್ ಮಾಡ್ಕೋತೀನಲ್ಲ ಅಡ್ವಾನ್ಸ್ ಕೊಟ್ಟೆ.
ಹಾಂ
ಬಟ್ ನಾನು ಜನಗಳು ಪರಿಸ್ಥಿತಿ ನೋಡಿದ್ರೆ ಈ ಸಲ 40% ಹೋದ ಸಲ ಹಾಕಿದ್ದಕ್ಕಿಂತ 40% ಜಾಸ್ತಿ ಮಾಡಿದ್ದಾರೆ ಜನ ಟೋಟಲ್ ನಮ್ಮ ಕರ್ನಾಟಕದಲ್ಲೇ ಆಗಲಿ ಆಲ್ ಓವರ್ ಇಂಡಿಯಾದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ನಾನು ಬರೀ ಕರ್ನಾಟಕ ಸರ್ಚ್ ಮಾಡೋಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಸರ್ಚ್ ಮಾಡ್ತೀನಿ.
ಅಲ್ಲ, ಕೆಲವರು ನಾನು 1.5 ಕೋಟಿ ದುಡ್ದವರು ಮತ್ತೆ ಇಷ್ಟೊಂದು ಅಲರ್ಟ್ ಆಗೋದು ತುಂಬ ಕಮ್ಮಿ, ಬರುತ್ತೆ ಅಂತ ಹಾಕೋರೆ ಜಾಸ್ತಿ. ಆದರೆ ನೀವು ಅಷ್ಟು ಬೇಗ ಅದನ್ನು ತಿಳ್ಕೊಂಡು ನೀವು ವಿದ್ಯಮಾನಗಳನ್ನ ಅದ್ರ ಬಗ್ಗೆ ಬೇಗ ಮಾಹಿತಿ ತಿಳ್ಕೊಂಡು ನೀವು ಹಾಕ್ದೇ ಇರೋದು ತುಂಬ ಒಂಥರ.
ಅದೇ ಸೈಕಲ್ ಸರ್ಚ್ ಮಾಡ್ದೆ, ಸೈಕಾಲಜಿ ಪ್ರಕಾರ ನಾನು ನನ್ನ ಇದನ್ನು ಮಾಡ್ತಾ ಇದ್ದೇನೆ.
ನಿಮ್ಮ ಸೈಕಾಲಜಿ.
ಈಗ ಕೆಲವರು ನನ್ನನ್ನು ಫಾಲೋ ಮಾಡೋರು ತುಂಬ ಜನ ಇದ್ದಾರೆ. ಅವರನ್ನು ಕೇಳ್ತಾರೆ, ಅಣ್ಣ ಈ ಸಲ ಏನು ಮಾಡೋದು, ಹೆಂಗೆ ಮಾಡ್ಬೋದು ಅಂತ. ಅವರೂ ಕೆಲವು ನನ್ನ ಗೈಡೆನ್ಸ್ ಮೇಲೆ ಕೆಲವ್ರು ಬಿಟ್ಟರು, ಹಾಕಲಿಲ್ಲ. ಈಗ ಇನ್ನು ಕೆಲವರು ಗೊಬ್ಬರ ಎಲ್ಲ ಹೊಡೆಸ್ಬಿಟ್ರು, ಏನೋ ಆಯ್ತಾಯ್ತು ಹಾಕಿ ನೋಡೇ ಬಿಡೋಣ ಅಂತ ಹಾಕಿದ್ರು. ನೋಡಿ ಇವಾಗ ಶುಂಠಿ 1200 ರೂಪಾಯಿ ಚೀಲ. 3 ವರ್ಷ ಬರಲ್ಲ. ಇನ್ನು 3 ವರ್ಷದ ಮೇಲೆ ನೀವು ಯಾವಾಗ ಮಾಡಿ, ನಾನು ಆವಾಗ ಟೋಟಲ್ ಇನ್ನು 3 ವರ್ಷ ಸುಮ್ಮನೆ ಕೂತಿರ್ತೀನಿ. ನನಗೇನು ಬೇರೆ ಬೆಳೆ ಮಾಡ್ಕೊಂಡು ನನಗೆ ಖರ್ಚಿಗಾದರೆ ಸಾಕು, ಸುಮ್ಮನೆ ಇರ್ತೀನಿ. ಆಮೇಲೆ 3 ವರ್ಷದ ಮೇಲೆ ನಾನು ಶುರು ಮಾಡ್ಕೊತೀನಿ. ಎರಡು ವರ್ಷ ಶ್ರಮ ಪಡ್ತೀನಿ. 2 ವರ್ಷ ಶ್ರಮ ಪಟ್ಟರೆ ಇದು 3 ವರ್ಷದ ಏನಿದೆ ಅದನ್ನೆಲ್ಲ ಒಟ್ಟಿಗೆ ತೊಗೋತೀನಿ. ಆ ಥರ ರೈತರು ಯಾವುದ್ರ ಮೇಲೆ ಯಾವಾಗ ಏನು ಮಾಡಿದ್ರೆ ನಮಗೆ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು. ಸ್ವಲ್ಪ ಯೋಚನೆ ಮಾಡಿ ಅಕ್ಕಪಕ್ಕ ನಾವು ಎಲ್ಲದೂ ನಮಗೆ ಗೊತ್ತಿರಲ್ಲ, ನನಗೂ ಗೊತ್ತಿಲ್ಲ, ನಾನು ಎಲ್ಲರನ್ನೂ ಕೇಳಿ ತಿಳಿದಿರೋದು. ಕೇಳಿ ತಿಳ್ಕೊಳ್ಳೋದ್ರಿಂದ ಯಾವುದೇ ಥರದ ನಮಗೆ ಕಷ್ಟ ಏನಿಲ್ಲ. ಮತ್ತು ನಮ್ಮದು ಕೇಳಿ ತಿಳ್ಕೊಳ್ಳೋದ್ರಿಂದ ನಮ್ಮ ಮರ್ಯಾದೆ ಏನು ಕಡಿಮೆ ಆಗಲ್ಲ. ಯಾರೇ ಆಗಲಿ ನಮಗೆ ಗೊತ್ತಿಲ್ಲದನ್ನ ಕೇಳಿ ತಿಳ್ಕೊಳ್ಳೋದ್ರಿಂದ ಏನೂ ಆಗಲ್ಲ, ಕಡಿಮೆ ಆಗಲ್ಲ. ಈಗ ನಾನು ಕೇಳಿ ತಿಳ್ಕೊಂಡಲ್ಲೇ ನಾನೇ ಮಾಡೋರು, ನಾನು ಲಾಸ್ ಮಾಡ್ಕೊಳ್ಳೋದು ನಾನು ತಾನೇ. ಕೇಳಿದ್ರೆ ನನ್ನ ಮರ್ಯಾದೆ ಏನು ಹೋಗಲ್ಲ. ಹೇಳ್ಕೊಡೋರು ಹೇಳ್ಕೊಡ್ತಾರೆ, ಹೇಳ್ಕೊಡ್ದೇ ಇದ್ದವ್ರು ಹೇಳ್ಕೊಡಲ್ಲ. 1 ಎಕರೆಗೆ ಈಗ ಆಲ್ಮೋಸ್ಟ್ ಆಲು ಮೊದಲೆಲ್ಲ ಕಡಿಮೆ ಬರ್ತಾಯಿತ್ತು, ಇತ್ತೀಚೆಗೆ ರೇಟ್ ಜಾಸ್ತಿ ಆಯಿತು. ಹೋದ ವರ್ಷ ಏನಾಯಿತು, 6,000 ರೂಪಾಯಿ, 6,500 ರೂಪಾಯಿ ಬೀಜ ಆಯಿತು. ಈಗ 4,000, 4,500 ರೂಪಾಯಿ, 4.5 ಲಕ್ಷ ರೂಪಾಯಿ 1 ಎಕರೆಗೆ ಬೀಳುತ್ತೆ, ಖರ್ಚಾಗುತ್ತೆ. ಈ ರೈತರುಗಳಾದರೆ 1 ಲಕ್ಷ ಕಡಿಮೆ ಆಗುತ್ತೆ. ಯಾಕೆ ಅಂದರೆ ಅವರೇ ಕೆಲಸ ಮಾಡ್ತಾರೆ, ಅವರೇ ಎಲ್ಲದನ್ನು ಮಾಡ್ಕೊಳ್ಳೋದ್ರಿಂದ ಒಂದು ಭೂಮಿ ಬಾಡಿಗೆ ಇರಲ್ಲ, ಮತ್ತು ಅವರೇ ಮನೆ ಮಣ್ಣು ಹಾಕೋದು, ಕಳೆ ಕೀಳೋದು ಎಲ್ಲ ಅವ್ರದ್ದೇ ಇರುತ್ತೆ. ನಾವು ಏನು ಮಾಡ್ತೀವಿ ಅಂದರೆ ಪ್ರತಿಯೊಂದನ್ನು ನಾವು ಲೇಬರ್ ಮೇಲೆ ಮಾಡ್ತೀವಿ. ಹಂಗಾಗಿ ನಮಗೊಂದು 4.5ರಿಂದ 5 ಸಾವಿರ, 5 ಲಕ್ಷ ರೂಪಾಯಿ 1 ಎಕರೆಗೆ ಇದು ಬೀಳುತ್ತೆ. 5 ಲಕ್ಷ ರೂಪಾಯಿ ಬಿದ್ದರೂ ನಮಗೆ ಲಾಸ್ ಆಗಲ್ಲ, ನಾನು ಲಾಸ್ ಮಾಡ್ಕೊಳ್ಳಲ್ಲ. ಯಾಕೆ ಅಂದರೆ ಗಂಟಾಗುತ್ತೆ. ಈಗ ನಾನು ತೆಗಿಯೋದು 400ರಿಂದ 500 ಚೀಲ ಇಳುವರಿ ತೆಗಿಯೋದು. ಈಗ ಅರ್ಧ ಕಟ್ಟಾಯಿತು, ನಾನು ಜೂನ್ ಜುಲೈಯಲ್ಲಿ ಕೊಟ್ಟು ಅರ್ಧ ಬೆಳೆ ಬಂತ ಅಂದರೆ ನನಗೆ 350 ಚೀಲ, ನನಗೆ 400 ಚೀಲ ಮೊದಲು ಬರೋದು, 500 ಚೀಲ ಬರೋದು. ಈಗ ಇದು ಕೊಟ್ಟಿದ್ದರಿಂದ 250 ಚೀಲ, 300 ಚೀಲ ಅವರೇಜ್ ಬಂತು. ನಮ್ಮದು 500 ಚೀಲ ಬಂದರೆ ನಮಗೆ ಅಲ್ಲಿ ಈಕ್ವಲ್ ಆಗುತ್ತೆ, ಗಂಟಾಗುತ್ತೆ. ಶ್ರಮ ಯಾಕೆ ಪಡಬೇಕು?
ಇತ್ತೀಚೆಗೆ ಕೇರಳದವ್ರು ಇಲ್ಲಿ ಜಾಸ್ತಿ ಲೀಸಿಗೆ ತಗೋತಾ ಇಲ್ವಾ?
ಇಲ್ಲ, ಇತ್ತೀಚೆಗೆ ಕೇರಳದವ್ರ ಕ್ಯಾರೆಕ್ಟರ್ ಹೆಂಗೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಕಡೆ ಮಾಡಿದ್ಮೇಲೆ ಅವ್ರು ಮತ್ತೆ ಇಲ್ಲಿಗೆ ಬರಲ್ಲ.
ಹಾಂ ಹಾಂ.
ಒಂದು ಕಡೆ ಒಂದು ಜಾಗದಲ್ಲಿ ಹಾಕಿದ್ರೆ ಅದು ಅವ್ರು ಹಂಗೆ ಮೂವ್ ಮೂವ್ ಆಗ್ತಾ ಮುಂದೆ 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 ಹೋಗ್ತಾ ಇದ್ದಾರೆ. ಈಗ ಹಿರಿಯೂರು ಮತ್ತು
ಚಿತ್ರದುರ್ಗ.
ಹುಬ್ಳಿವರೆಗೂ ಮುಟ್ಟಿದ್ದಾರೆ. ಇವಾಗ ಇಲ್ಲಿಂದ ನಮ್ಮದು ಬಂದಾಗ ಎಲ್ಲಿ ಸ್ಟಾರ್ಟ್ ಮಾಡಿದ್ರು, ಕಾಸರಗೋಡಿಂದ ಸ್ಟಾರ್ಟ್ ಮಾಡಿದ್ರು. ಕಾಸರಗೋಡಿಂದ ಸ್ಟಾರ್ಟ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಸಕಲೇಶ್ಪುರ ಬಂದರು. ಸಕಲೇಶ್ಪುರದಿಂದ ಹಾಸನ್ ಬಂದರು. ಹಾಸನದಿಂದ ಶಿವಮೊಗ್ಗ ಹೋದರು. ಶಿವಮೊಗ್ಗದಿಂದ ಮುಂದೆ ಶಿಕಾರಿಪುರ ಹೋದರು. ಶಿಕಾರಿಪುರ ಮುಗೀತು, ಈಗ ಹಿರಿಯೂರು ತಲುಪಿದ್ದಾರೆ. ಈಗ ಹಿರಿಯೂರು ಮುಗೀತು, ಈಗಾಗಲೇ ಗೋವಾಕ್ಕೆ ಹೋಗ್ತಾ ಇದ್ದಾರೆ.
ಹಂಗೆ ಅವರು ಹೊಸ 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 ಜಾಗ ಎಲ್ಲಿ ಎಲ್ಲಿ ಬರುತ್ತೆ ಅಲ್ಲಿ ಹುಡ್ಕೊಂಡು ಆ ಜಾಗನ ಹೋಗ್ತಾರೆ. ಮತ್ತು ಇವಾಗ ಎಲ್ಲ ಕಡೆಯೂ ಮುಗೀತು, ಆಲ್ಮೋಸ್ಟ್ ಆಲು ಎಲ್ಲ ಕಡೆಯೂ ಶುಂಠಿ ಬೆಳೆಯೋ ಜಾಗ ಎಲ್ಲಿದೆ. ಮತ್ತೆ ಏನು ಮಾಡಿದ್ರು, ಇವಾಗ ಅವರು 15 ವರ್ಷದ ಹಿಂದೆ ಬಂದಿದ್ರಲ್ಲ, ಮತ್ತೆ ಅದೇ ಜಾಗಕ್ಕೆ ರಿಪೀಟ್ ಆದರು. ಈಗ 15 ವರ್ಷ ಆಗೋಯ್ತು, ಆ ವರ್ಷ ಆ ಜಾಗದಲ್ಲಿ ಮಾಡ್ಬೋದು. ನಾನು ನಮ್ಮದೇ ಒಂದು ಓನ್ ಜಾಗದಲ್ಲಿ 5 ಸಲ ಶುಂಠಿ ಬೆಳೆದಿದ್ದೀನಿ. 3 ವರ್ಷ ಬಿಟ್ಟು 4 ವರ್ಷ, ನಾನು ಹೇಳಿದ್ನಲ್ಲ ಗ್ಯಾಪ್ ಗ್ಯಾಪ್ ಮಾಡಿ ಬಿಟ್ಟು ಬೆಳಿತೀನಿ ಅಂತ. ನಾನು ಇದು ಈಗ ಈ ಸಲ ಕಿತ್ತೆ, ಇನ್ನು 3 ವರ್ಷ ನಾನು ಶುಂಠಿ ಬೆಳೆಯಲ್ಲ. ಆ 3 ವರ್ಷದಲ್ಲಿ ಗ್ಯಾಪ್ ಆಗಿದ್ರೆ ಮತ್ತೆ 3ನೇ ವರ್ಷ ಬಿಟ್ಟು ಅಲ್ಲಿಗೆ ಅದಕ್ಕೆ ಹಾಕ್ತೀನಿ, ಏನಾಗಲ್ಲ, ಅಲ್ಲಿ ಉತ್ತಮವಾಗಿ ಬೆಳೆ ಬರುತ್ತೆ.
ಇವಾಗ ಬೋರ್ ಪಾಯಿಂಟ್ ಎಷ್ಟು ತೆಗ್ಸಿದ್ದೀರಾ ನೀವು 13 ಎಕರೆಗೆ?
ನಮ್ಮದು 7 ಬೋರ್ ಇದೆ.
7 ಬೋರಿಗೆ ಎಲ್ಲ ಈ ಪಾಯಿಂಟ್ಗಳನ್ನ ಅಳವಡಿಸಿದ್ದೀರಾ ನೀರು ಹಾಕೋಕ್ಕೆ?
ಹೌದು ಹೌದು. ಅಲ್ಲ, ಈಗಲೇ ಅಳವಡಿಸಿರಲ್ಲ, ನಾವು ಮೇಯ್ನ್ ಲೈನ್ ಮಾಡಿ ಬಿಟ್ಕೊಂಡಿರ್ತೀವಿ. ನಾವು ಶುಂಠಿ ಹಾಕೋ ಟೈಮಲ್ಲಿ ಈ ಥರ ಈ ಕಾಣಿಸ್ತಾ ಇದೆಯಲ್ಲ, ಈ ಥರ ಲೈನ್ಗಳು ಮಾಡ್ಕೋಬೇಕಾಗತ್ತೆ. ಆ ಲೈನ್ಗಳು ಮಾಡ್ಕೊಂಡು ಮಾಡ್ಕೊತೀವಿ. ಇನ್ನು ಬೇರೆ ಬೆಳೆಗೆ ಈ ಥರ ಲೈನ್ಗಳು ಅವಶ್ಯಕತೆ ಇರಲ್ಲ. ಹಂಗೇನೆ ಅಥವಾ ಡ್ರಿಪ್ಪು ಅಥವಾ ಸ್ಪ್ರಿಂಕ್ಲರು ಎರಡು.
ಇವಾಗ ಈ ಸ್ಪ್ರಿಂಕ್ಲರು ಎಷ್ಟು ದಿನಕ್ಕೆ ಒಂದ್ಸಲ ಆನ್ ಮಾಡ್ತೀರಾ?
ಇದು ನೀರು ದಿನ ಶುಂಠಿಗೆ ಈಗ 3 ದಿನಕ್ಕೊಂದ್ಸಲ ಕೊಡ್ತಾ ಇರ್ತೀವಿ. ಈಗ ಅವಶ್ಯಕತೆ ಇರೋದು ಇದಕ್ಕೊಂದು ವಾರಕ್ಕೊಂದ್ಸಲ. ಈಗ ಮೆಚುರಿಟಿ ಆಯಿತು, ಇದಕ್ಕೆ ನೀರು ಬೇಕೇ ಬೇಕು. ಮೆಚುರಿಟಿ ಆಯಿತು ಅಂತ ಇದಕ್ಕೆ ನೀರು ಹೊಡೆದಂಗೆ ಇರೋಕ್ಕಾಗಲ್ಲ. ಹೊಡೆದಂಗೆ ಇದ್ದರೆ ಒಳಗಡೆ ಬಿಸಿಲಿಗೆ ಸುಟ್ಟೋಗುತ್ತೆ. ತೇವಾಂಶ ಇರಲೇಬೇಕು ಇದಕ್ಕೆ.
ಇವಾಗ ನೀವೊಂದು ಮಾತು ಹೇಳಿದ್ರಿ, ಈ ಕಳೆ ಇಷ್ಟೊಂದು ಇದೆ, ಈ ಕಳೆದಿಂದ ಈ ಶುಂಠಿಗೆ ಏನು ಒಂದು ಚೂರು ಲಾಸ್ ಆಗಲ್ವಾ?
ಹ್ಞೂ ಹ್ಞೂ ಈಗ ಕಳೆ ಇರೋದು ಶುಂಠಿಗೆ ಬೆನಿಫಿಟ್ಟು.
ಹಾಂ ಹಾಂ.
ಯಾಕೆ ಅಂತ ಹೇಳಿದ್ರೆ, ನಾವು ಈಗ ಮಳೆ ನಿಲ್ಲುತ್ತೆ. ಮಳೆ ನಿಂತಾಗ ಯಾವ ತಿಂಗಳಲ್ಲಿ ಮಳೆ ನಿಲ್ಲುತ್ತೆ? ನವಂಬರು, ಸೆಪ್ಟೆಂಬರ್, ಅಕ್ಟೋಬರಲ್ಲಿ ಮಳೆ ನಿಲ್ಲುತ್ತೆ. ಆ ಟೈಮಲ್ಲಿ ಏನು ಮಾಡ್ತೀವಿ, ಶುಂಠಿಗೆ ಮಣ್ಣು ಹಾಕಿ ಬಿಡ್ತೀವಿ. ಲಾಸ್ಟಲ್ಲಿ ಮಣ್ಣು ಹಾಕಿ ಬಿಡ್ತೀವಿ. ಕೆಲವರು ಮಣ್ಣು ಹಾಕಲ್ಲ, ಲೇಟಾಗಿ ಹಾಕೋಣ ಅಂತ ಬಿಡ್ಕೋತಾರೆ. ಆವಾಗ ಏನಾಗುತ್ತೆ, ಕಳೆ ಬರಲ್ಲ. ನವಂಬರ್ ಡಿಸೆಂಬರಲ್ಲಿ ಮಣ್ಣು ಹಾಕಿದ್ರೆ ಆ ಟೈಮಲ್ಲಿ ಈಗ ಜನವರಿ ಫೆಬ್ರವರಿ ಹೊತ್ತಿಗೆ ಇದು ಕ್ಲೀನಾಗಿ, ಜನವರಿ ಹೊತ್ತಿಗೆ ಇದು ಕ್ಲೀನಾಗಿ ಕವರ್ ಆಗುತ್ತೆ. ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ ಕಳೆನ, ಇಲ್ಲಿ ಏನು ನೋಡ್ತಾ ಇದ್ದೀರಾ ಆ ಥರ ಕವರ್ ಆಗುತ್ತೆ. ಈ ಥರ ಕವರ್ ಆದರೆ ಬೆನಿಫಿಟ್ ಏನಂತ ಹೇಳಿದ್ರೆ, ಸೂರ್ಯನ ಬಿಸಿಲು ಶುಂಠಿಗೆ ಬೀಳಲ್ಲ. ಸೂರ್ಯನ ಬಿಸಿಲು ಶುಂಠಿಗೆ ಬೀಳದೇ ಇರೋದ್ರಿಂದ ಶುಂಠಿ ಅದು ಕೋಲ್ಡ್ ಸ್ಟೋರೇಜಲ್ಲಿ ಇದ್ದಂಗೆ ಇರುತ್ತೆ.
ಹ್ಞೂ
ಇದು ನಮಗೆ ಬೆನಿಫಿಟ್ ಏನಪ್ಪ, ಕಳೆ ಬಂದಿದ್ದೇ ಬೆನಿಫಿಟ್ಟು.
ಜನಗಳಿಗೆ ನೋಡೋರಿಗೆ ಈ ಭೂಮಿನ ಆಳ್ಬಿಟ್ಟವ್ರೆ ಅನ್ನಂಗೆ ಕಾಣುತ್ತೆ.
ಆಳ್ಬಿಟ್ಟರೆ ಅನ್ನಂಗೆ ಕಾಣುತ್ತೆ. ಬಟ್ ಅದು ನಮಗೆ ಬೆನಿಫಿಟ್ ಆಗಿರೋದ್ರಿಂದ ಅದು ಆಳು ಬಿದ್ರೂ ಪರವಾಗಿಲ್ಲ. ಆವಾಗ ನಾವು ಕಟ್ ಮಾಡೋ ಶುಂಠಿ ಕೀಳೋ ಲೆವೆಲ್ ಇದು ಟೈಮಲ್ಲಿ ಈ ಕಳೆ ಮಿಷನ್ ಬರುತ್ತಲ್ಲ, ಆ ಕಳೆ ಮಿಷನಲ್ಲಿ ಕಟ್ ಮಾಡಿಬಿಟ್ಟು ಆಮೇಲೆ ಕೀಳಿಸ್ತೀವಿ. ಅಂತ ಅಂದರೆ ರೈತರಿಗೆ ನಾನು ಹೇಳೋದೇನಪ್ಪ ಅಂದರೆ, ಸಲಹೆ ಏನು ಅಂತ ಹೇಳಿದ್ರೆ, ಯಾವುದೇ ಬೆಳೆ ಆಗಲಿ ಎಲ್ಲಿ ಯಾರು ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದೊಂದು ತಿಳ್ಕೊಳ್ಳಿ. ಯಾವುದು ಎಲ್ಲಿ ಪ್ರತಿಯೊಂದು ಬೆಳೆನೂ ಯಾರು ಒಂದು ನಮ್ಮ ರೈತರ ಗುಣ ಏನು ಅಂತ ಅಂದರೆ, ಯಾವುದು ರೇಟ್ ಇರುತ್ತೆ ಅದ್ರ ಮೇಲೆ ಬೀಳ್ತಾರೆ ಎಲ್ಲ. ಅದು ಮತ್ತೆ ಅದು ನೆಲ ಕಚ್ಚೋವರೆಗೂ ಬಿಡಲ್ಲ, ಅದನ್ನೇ ಮಾಡ್ತಾ ಇರ್ತಾರೆ. ನಾನೇನು ಮಾಡ್ತೀನಿ ಅಂದರೆ, ಅವರು ಯಾವುದ್ರ ಮೇಲೆ ಬೀಳ್ತಾರೆ ಅದ್ರ ಮೇಲೆ ಹೋಗಲ್ಲ. ನಾನು ನನ್ನ ಕ್ಯಾರೆಕ್ಟರ್ ಏನೋ ರಿವರ್ಸು, ಯಾವುದನ್ನು ಮಾಡಲ್ಲ ಅದನ್ನು ಮಾಡ್ತೀನಿ ನಾನು. ಆವಾಗ ಏನಾಗುತ್ತೆ, ಈಗ ಒಂದು ಮಾರ್ಕೆಟಿಗೆ ಹೋದರೆ ಯಾವ್ದು ಜಾಸ್ತಿ ಇರುತ್ತೆ ಅದನ್ನು ಕಮ್ಮಿ ಬೆಲೆ ಇದೆ, ಯಾವುದು ಕ್ವಾಲಿಟಿ ಕಮ್ಮಿ ಇರುತ್ತೆ ಅದಕ್ಕೆ ಬೆಲೆ ಜಾಸ್ತಿ ಆಗುತ್ತಲ್ವ. ಅದೇ ಥರ ನಾನು ಆ ಥರ ಬೆಳೆ ಬೆಳೆದಾಗ ಯಾವುದನ್ನು ಬೆಳೆ ಕಮ್ಮಿ ಮಾಡ್ತಾಯಿದ್ದಾರೆ ಅದನ್ನು ನೋಡಿಕೊಂಡು ಎಲ್ಲ ಕಡೆಯೂ ಸರ್ಚ್ ಮಾಡಿ ಬೆಳೆದರೆ ಯಾವುದ್ರಲ್ಲೂ ಭೂಮಿನಲ್ಲಿ ಲಾಸ್ ಅನ್ನೋದು ಬರೋಲ್ಲ. ನಮಗೆ ಇದುವರೆಗೂ ಭೂಮಿನಲ್ಲಿ ಲಾಸ್ ಅಂತ ಇಲ್ಲ. ಭೂಮಿ ತಾಯಿನೇ ನನಗೆ ಎಲ್ಲದನ್ನು ಕೊಟ್ಟಾಳೆ. ಎಲ್ಲದನ್ನು ಅಂದರೆ ನನ್ನ ಫ್ಯೂಚರಿಗೆ ಏನು ಬೇಕು, ಒಬ್ಬ ಮನುಷ್ಯನಿಗೆ ಫ್ಯೂಚರ್ಗೆ ಏನು ಬೇಕು ಅಂತ ಇದೆ. ಒಬ್ಬ DCನೂ ನಮ್ಮ ಆ ಥರ ಇರೋಕ್ಕಾಗಲ್ಲ. ನಮ್ಮದು ಫ್ರೀ ಫ್ರೀಡಮು, ಅವ್ರಿಗೆ ಒಂದು <laughs> ಕಂಟ್ರೋಲಿಂಗ್ ಇರುತ್ತೆ, ನಮ್ದು ಅದಲ್ಲ, ಹಂಗಲ್ಲ. ನಾನೂ ಫಸ್ಟ್ ಏನಂತ ಹೇಳಿದ್ರೆ, ಈಗ ರೈತರಿಗೆ ಸಲಹೆ ಅದನ್ನು ಹೇಳ್ಬಿಟ್ಟು ಮುಂದೆ ಬರ್ತೀನಿ. ಆ ಥರ ಮಾಡ್ಕೊಳ್ಳಿ. ಯಾಕೆ ಅಂದರೆ ನೀವು ನೋಡಿ, ನಾಲ್ಕಾರು ಕಡೆ ನೋಡಿ ಯಾವುದನ್ನು ಹಾಕ್ತಾ ಇರ್ತಾರೆ, ಯಾವುದು ಆ ಬೆಳೆನ ಎಲ್ಲಿ ಜಾಸ್ತಿ ಮಾಡ್ತಾರೆ ಅದನ್ನು ಮಾಡೋಕ್ಕೆ ಹೋಗಬೇಡಿ, ಅದಕ್ಕೆ ವಿರುದ್ಧವಾಗಿ ಮಾಡಿ. ಯಾವ ಬೆಳೆ ಕಮ್ಮಿ ಮಾಡ್ತಾಯಿದ್ದಾರೆ ಅದನ್ನು ಮಾಡಿ, ಆವಾಗ ನಿಮಗೆ ಖಂಡಿತ ಪ್ರಾಫಿಟ್ಟು ಆಗೇ ಆಗುತ್ತೆ. ಅದು ಇದೊಂದು ಸಲಹೆ ನಾನು ರೈತ ಕೇಳೋಕ್ಕೆ ಇಷ್ಟಪಡ್ತೀನಿ.
ಏನು ಹಂಚಿಕೊಂಡ ಕೃಷಿಕ ಶಿವಕುಮಾರ್ರವರ ಸಾಧನೆ. ಇವರು ಶುಂಠಿಲಿ ನಾನು ಹೆಚ್ಚು ಆದಾಯ ಗಳಿಸಿ ಕೋಟ್ಯಾಂತರ ರೂಪಾಯಿ ಆದಾಯ ಮಾಡಿದ್ದೀನಿ ಅಂತ ಒಂದು ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ಅವರ ಸಾಧನೆನ ಮೆಚ್ಚಲೇಬೇಕು. ಮತ್ತೆ ಇದೇ ರೀತಿ ರೈತರಿಗೆ ಮಾದರಿ ಆಗಲಿ ಇವ್ರ ಜೀವನ ಅಂತ ನಾವು ಆಶಿಸ್ತೀವಿ.
ನಾನು ಇನ್ನೊಂದು ಮಾತು ಹೇಳಕ್ಕೆ ಬಯಸ್ತೀನಿ. ದುಡ್ಡು ಬರುತ್ತೆ ಹೋಗುತ್ತೆ, ದುಡ್ಡು ಬಂತು ಅಂತ ಯಾರನ್ನು ಯಾವತ್ತೂ ಮೆರೆಯೋಕ್ಕೆ ಹೋಗಬಾರ್ದು. ನಮಗೆ ದುಡ್ಡು ಬಂದಿದೆ, ಓಕೆ, ಅದನ್ನು ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರಬೇಕು. ಅದನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ನನಗೆ ದುಡ್ಡು ಬಂದುಬಿಡ್ತು, ನಾನು ಲಕ್ಷ ಕೋಟ್ಯಾಂತರ ರೂಪಾಯಿ ಮಾಡಿದ್ದೀನಿ ಇದರಲ್ಲಿ ಅಂತ ನಾನು ಈ ಭೂಮಿನ ಮರೆಯೋಕ್ಕಾಗಲ್ಲ. ನಾನು ಅಲ್ಲೇ ಬರ್ತೀನಿ, ಅಲ್ಲೇ ಕೆಲಸ ಮಾಡ್ತೀನಿ, ಅದನ್ನೇ ಫಾಲೋ ಮಾಡ್ತೀನಿ. ನಾನು ಒಬ್ಬ ಈಗ ಬಂದರೆ, ಈಗ ಭೂಮಿಗೆ ಬಂದರೆ ನಾನು ನಿಕ್ಕರು ಬನೀನು ಹಾಕೊಂಡು ಕೆಲಸ ಮಾಡ್ತೀನಿ. ಆ ಥರ ಮಾಡಿದ್ರೇ ಭೂಮಿ ತಾಯಿ ಕೊಡೋದು. ನಾನು ಮೆರೆಯೋಕೆ ಹೋದರೆ, ಓ ನಾನು ಮಾಡಿಬಿಟ್ಟಿದ್ದೀನಿ ಬಿಡಪ್ಪ ಅಂತ ಲೇಬರ್ ಬಿಲ್ ಬಿಟ್ಟರೆ ನಮ್ಮ ಕೊಲೀಗ್ಸ್ ಎಲ್ಲ ಹೋದರು. ಸುಮಾರು ಜನ ಏನು ಇವತ್ತು ಮನೆ ಜಮೀನು ಮಾರ್ಕೊಂಡು ಹೋಗಿ ನಿರ್ಗತಿಕರಾಗ್ಬಿಟ್ಟಿದ್ದಾರೆ. ಆ ಥರ ಮಾಡೋದು ಬಿಟ್ಬಿಟ್ಟು ದುಡ್ಡು ಬಂದಾಗ ಕಾಪಾಡ್ಕೊಳ್ಳೋದು ಕಲ್ತ್ಕೊಳ್ಳಿ. ಅಹಂಕಾರ ಬಿಟ್ಬಿಟ್ಟು ಪ್ರತಿಯೊಬ್ಬರೂ ನಮ್ಮ ನಮ್ಮ ಕೆಲಸ ಮಾಡೋಣ.